ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಅವನಿಗೆ ಯಾವ ರೀತಿ ಒಂದು ಧನಯೋಗ ಉಂಟಾಗ್ತದೆ, ಆ ಧನಯೋಗದಿಂದ ಅವನು ಶ್ರೀಮಂತಿಕೆಯನ್ನು ಯಾವ ರೀತಿ ಅನುಭವಿಸ್ತಾನೆ, ಒಂದು ವೇಳೆ ಅವನ ಜೀವನದಲ್ಲಿ ಶ್ರೀಮಂತಿಕೆ ಅನ್ನೋದು ವಿಪರೀತವಾದಂಥ ರಾಜಯೋಗ ಅಂದರೆ ಧನಯೋಗ, ಶ್ರೀಮಂತಿಕೆ ಯಾವ ಒಂದು ಗ್ರಹಗಳ ಬಲದಿಂದ ಯಾವ ಸಂದರ್ಭದಲ್ಲಿ ಬರ್ತದೆ, ಯಾವ ಒಂದು ಗ್ರಹಗಳ ದಶಾಭುಕ್ತಿಗಳಲ್ಲಿ ಬರ್ತದೆ, ಅದರ ಆ ವಿಚಾರ ತಿಳ್ಕೊಳ್ಳೋದು ಹೇಗೆ ಜಾತಕದಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಬ್ಬ ವ್ಯಕ್ತಿಯ ಒಂದು ಉತ್ತಮ ರೀತಿಯಾದ ಒಂದು ಶ್ರೀಮಂತ ಯೋಗ ಇರತಕ್ಕಂಥ ಜಾತಕದ ವ್ಯಕ್ತಿಯ ಎಕ್ಸಾಂಪಲ್ horoscope ತಗೊಬಂದಿದ್ದೀನಿ. ನೋಡಿ, ಅದರಲ್ಲಿ ಎಕ್ಸಾಂಪಲ್ ನಿಮಗೆ ಒಂದು ಅವರ horoscope ಮುಖಾಂತರ ತಿಳಿಸ್ಕೊಡ್ತೀನಿ ಯಾವ ರೀತಿ ಗ್ರಹಗಳ ಬಲ ಇರುತ್ತೆ ಅಂತ. ಇಲ್ಲಿ ಭವಕುಂಡಲಿ ಮತ್ತು ನವಾಂಶ ಕುಂಡಲಿ ಎರಡೂ ತಗೊಂಡಿದ್ದೀನಿ ನಾನು. ನೋಡಿ, ಯಾವುದೇ ಒಂದು ವ್ಯಕ್ತಿ ಜಾತಕದಲ್ಲಿ ನಾವು ಶ್ರೀಮಂತಿಕೆಯನ್ನು ನೋಡ್ಬೇಕಂದ್ರೆ ಮತ್ತೆ ಉತ್ತಮವಾದಂಥ ಧನಯೋಗನ ಅವ್ರ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಅವ್ರ ಧನಯೋಗ ಇದೆ, ಅವ್ರಿಗೆ ಶ್ರೀಮಂತಿಕೆ ಅನ್ನೋದನ್ನು ನೋಡಬೇಕು ಅನ್ನೋದಾದ್ರೆ ನಾವು ಬಹಳ ವಿಶೇಷವಾಗಿ ಎರಡನೇ ಭಾವ ಮತ್ತೆ ಲಗ್ನ 1, 5, 9, ವಿಶೇಷವಾಗಿ ಎರಡನೇ ಭಾವ ಮತ್ತೆ ಕೇಂದ್ರ ಸ್ಥಾನಗಳು ಮತ್ತೆ ಲಾಭಸ್ಥಾನ 11ನೇ ಮನೆ, ಇವು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಇಲ್ಲಿ ನಾವು ಮೇಲೆ ಚಂದ್ರ ಇರತಕ್ಕಂಥ ಸ್ಥಾನ, ಚಂದ್ರನ ಸ್ಥಾನ ಮತ್ತೆ ಚಂದ್ರನಿಂದ ಕೇಂದ್ರ ಸ್ಥಾನಗಳು, ಚಂದ್ರನಿಗಿರ್ತಕ್ಕಂಥ ಯೋಗಗಳು, ಚಂದ್ರನಿಗೆ ಬಲ, ಮಿತ್ರ ಗ್ರಹಗಳ ಬಲ ಯಾವ ರೀತಿ ಇದೆ ಜಾತಕದಲ್ಲಿ ಅಂತ ತಿಳ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಆ ಒಂದು ಶ್ರೀಮಂತಿಕೆ ಯೋಗ ಮತ್ತು ಧನಯೋಗ ವ್ಯಕ್ತಿಗೆ ಇರತಕ್ಕಂಥ ಜಾತಕದಲ್ಲಿ ಗೊತ್ತಾಗುತ್ತೆ. ಈ ಒಂದು ಎಕ್ಸಾಂಪಲ್ ಜಾತಕದಲ್ಲಿ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಬಂದು ಕಟಕ ಲಗ್ನದಲ್ಲಿ, ಕಟಕ ಲಗ್ನಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಈ ಕರ್ಕಾಟಕ ರಾಶಿಯ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಲಗ್ನಾಧಿಪತಿನೇ ಆಗಿ ಮೂರನೇ ಮನೇಲಿ ಇರ್ತಕ್ಕಂಥದ್ದು, ತನ್ನ ಸ್ವಂತ ನಕ್ಷತ್ರ ಹಸ್ತ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಹಸ್ತ ನಕ್ಷತ್ರ ಚಂದ್ರನ ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಸೊ ಚಂದ್ರನಿಗೆ ಇಲ್ಲಿ ಸ್ವಲ್ಪ ಯಾವುದೇ ಒಂದು ಗ್ರಹ ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾಗ ಖಂಡಿತವಾಗ್ಲೂ ಅದಕ್ಕೆ ಉತ್ತಮವಾದಂಥ ಫಲ ಬಂದೇ ಬರುತ್ತೆ. ನಂತರ ಈ ಲಗ್ನಕ್ಕೆ ಎರಡನೇ ಭಾವ ಧನಭಾವ ಮತ್ತು ಧನಕಾರಕ ಗ್ರಹ ಗುರುಗ್ರಹ. ಜಾತಕದಲ್ಲಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಧನಕಾರಕ ಗ್ರಹ ಬಂದು ಗುರುಗ್ರಹ, ಧನಸ್ಥಾನ ಬಂದು ಧನಭಾವ ಬಂದು ಎರಡನೇ ಭಾವ. ನೋಡಿ, ಈ ಎರಡನೇ ಭಾವ ಸ್ಥಾನಾಧಿಪತಿ ರವಿ, ಎರಡನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ರವಿ ಜಾತಕದಲ್ಲಿ ಲಗ್ನದಲ್ಲೇ ಇರ್ತಕ್ಕಂಥದ್ದು. ಲಗ್ನ ಕೇಂದ್ರ ಸ್ಥಾನ, ಮೂಲ ತ್ರಿಕೋಣ ಸ್ಥಾನ. ಒಂದನೇ ಮನೆ ನಾವು ಯಾವ್ದು ಲಗ್ನ ಏನಂತ ಕರಿತೀವಿ? ಲಗ್ನನ ಕೇಂದ್ರ ಸ್ಥಾನ ಅಂತೀವಿ, ಮೂಲ ತ್ರಿಕೋಣ ಅಂತೀವಿ. ಆ ಲಗ್ನ ಕೇಂದ್ರ ಸ್ಥಾನಕ್ಕೆ ಯಾವುದೇ ಒಂದು ಗ್ರಹ ಬಂದಾಗ ಹೆಚ್ಚು ಬಲ ಆಗುತ್ತೆ, ಅದಕ್ಕೆ ಹೆಚ್ಚು ಬಲ ಬರುತ್ತೆ. ಸೊ ಇಲ್ಲಿ ಎರಡನೇ ಮನೆ ಧನಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ರವಿ ಲಗ್ನ ಮತ್ತು ಕೇಂದ್ರ ಸ್ಥಾನ ಆಗಿರ್ತಕ್ಕ ಮೂಲ ತ್ರಿಕೋಣ ಸ್ಥಾನ ಆಗಿರ್ತಕ್ಕಂಥ ಒಂದನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಅದು ಧನಾರ್ಜನೆಯಲ್ಲಿ ವಿಪರೀತವಾಗಿ ಧನ ಅರ್ಜನೆ ಮಾಡೋದು, ಧನ ಸಂಪಾದನೆ ಮಾಡೋದ್ರಲ್ಲಿ, ಧನ ಶೇಖರಣೆ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ರಾಜಯೋಗ ಕೊಡುತ್ತೆ. ಯಾಕೆಂದ್ರೆ ಆ ಲಗ್ನಾಧಿಪತಿಗೆ ಜೊತೆಲಿರ್ತಕ್ಕಂಥದ್ದು ಬಂದು ನಾಲ್ಕನೇ ಮನೆ ಕೇಂದ್ರ ಸ್ಥಾನಾಧಿಪತಿ ಆಗಿರ್ತಕ್ಕಂಥವನು ಶುಕ್ರ, ಲಾಭಸ್ಥಾನ, ಲಾಭ ಕೊಡ್ತಕ್ಕಂಥ ಶುಕ್ರನು ಸಹ ಲಗ್ನದಲ್ಲಿ ರವಿಯ ಜೊತೆ ಇರ್ತದೆ, ಧನಸ್ಥಾನಾಧಿಪತಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಧನದ ವಿಚಾರದಲ್ಲಿ ಆ ಕುಟುಂಬದಿಂದನೂ ಅವರ ಒಂದು ಯಾಕಂದ್ರೆ ನಾಲ್ಕನೇ ಭಾವ ಬಂದು ಇಲ್ಲಿ ತಾಯಿ ಮಾತೃಸ್ಥಾನ, ಸುಖಸ್ಥಾನ, ವಿದ್ಯಾಸ್ಥಾನ ಅಂತೀವಿ. ಅವರ ಒಂದು ವಿದ್ಯಾಭ್ಯಾಸದ ಜ್ಞಾನದಿಂದ, ಅವರ ಸಂಪಾದನೆಯಿಂದ, ಮತ್ತೆ ಅವ್ರ ತಾಯಿ ಕಡೆಯಿಂದ, ಮತ್ತೆ 11ನೇ ಲಾಭಸ್ಥಾನ ಅವ್ರು ಮಾಡ್ತಕ್ಕಂಥ ಉದ್ಯೋಗ, ಕರ್ಮಸ್ಥಾನ, ಪಿತ್ರಾರ್ಜಿತ ಆಸ್ತಿಗಳಿಂದನೂ ಸಹ ಅವರಿಗೆ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ಸಹ ಜಾತಕದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಲಾಭಸ್ಥಾನಾಧಿಪತಿ ಲಗ್ನ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಶುಕ್ರ, ಅದು ಜಲಸ್ಥಾನದಲ್ಲಿ. ಶುಕ್ರನಿಗೆ ಸಾಮಾನ್ಯವಾಗಿ ಜಲಸ್ಥಾನ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಜೊತೆಯಲ್ಲೇ ಧನಸ್ಥಾನಾಧಿಪತಿ ರವಿ ಇರೋದ್ರಿಂದ ಶತ್ರುಗ್ರಹ ಆಗಿದ್ರು ಆ ಕೇಂದ್ರ ಸ್ಥಾನದ ಫಲನ ಕೊಡ್ಲೇಬೇಕಾಗ್ತದೆ. ಹಾಗಾಗಿ ಧನಸ್ಥಾನಕ್ಕೆ ಸಂಬಂಧಪಟ್ಟಿದ ಶುಭ ಫಲಗಳನ್ನ ಕೇಂದ್ರ ಸ್ಥಾನಕ್ಕೆ ಬಂದಿರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದ ಧನಯೋಗನ ಕೊಟ್ಟೆ ಕೊಡುತ್ತಾನೆ. ನಂತರ ಜಾತಕದಲ್ಲಿ ನೋಡಿ ಲಗ್ನಾಧಿಪತಿ ಚಂದ್ರನಿಗೆ ಇಲ್ಲಿ ಏನಾಗಿದೆ ಅಂದ್ರೆ, ಚಂದ್ರನಿಗೆ ಯಾವುದೇ ಒಂದು ನಾವು ಬಲ ಬರಬೇಕು ಅಂದ್ರೆ ಚಂದ್ರನ ಹಿಂದಿನ ರಾಶಿಯಲ್ಲಿ, ಮುಂದಿನ ರಾಶಿಯಲ್ಲಿ ನೋಡಿ, ಇಲ್ಲಿ ಹಿಂದಿನ ರಾಶಿಯಲ್ಲಿ ಬುಧ ಇರತಕ್ಕಂಥದ್ದು, ಮುಂದಿನ ರಾಶಿಯಲ್ಲಿ ಶನಿ ಇರತಕ್ಕಂಥದ್ದು. ಈಗ ಚಂದ್ರನಿಗೆ ತನ್ನ ಅಕ್ಕಪಕ್ಕ ರಾಶಿಗಳಲ್ಲಿ ಯಾವ ಎರಡು ಗ್ರಹಗಳು ಬಂದಾಗ ಅದು ಅನಪಯೋಗ ಮತ್ತು ಸುನಪಯೋಗ ಉಂಟಾಗ್ತದೆ. ಆ ಒಂದು ಅನಪಯೋಗ ಮತ್ತು ಸುನಪಯೋಗದಿಂದ ಅತ್ಯಂತ ಹೆಚ್ಚು ಧನ ಆಕರ್ಷಣೆ, ಧನಾರ್ಜನೆ ಆಗ್ತಕ್ಕಂಥದ್ದು, ಧನ ಶೇಖರಣೆ ಆಗ್ತಕ್ಕಂಥದ್ದು, ಧನ ಸಹಾಯ ಸಿಗ್ತಕ್ಕಂಥದ್ದು, ಜೀವನದಲ್ಲಿ ವಿಪರೀತವಾದಂಥ ಒಂದು ಧನ ಅಭಿವೃದ್ಧಿ, ಶ್ರೀಮಂತಿಕೆ ಅನುಭವಿಸ್ತಕ್ಕಂಥ ಎಲ್ಲಾ ಸುಖಭೋಗಗಳು ಚಂದ್ರನಿಂದ ಉಂಟಾಗ್ತದೆ. ಯಾಕೆಂದ್ರೆ ನೋಡಿ, ಚಂದ್ರನಿಗೆ ಇಲ್ಲಿ ಚಂದ್ರನಿಗೆ ಧನಸ್ಥಾನ ಬಂದು ಇಲ್ಲಿ ಚಂದ್ರನಿಂದ ಕೌಂಟ್ ಮಾಡಿದಾಗ ಎರಡನೇ ಮನೆ ಧನಸ್ಥಾನ ಚಂದ್ರನಿಗೆ. ಈ ಧನಸ್ಥಾನಾಧಿಪತಿ ಇಲ್ಲಿಂದ ಕೌಂಟ್ ಮಾಡ್ಕೊಂಡ್ರೆ 11ನೇ ಮನೆ ಶುಕ್ರ ತನ್ನ ಚಂದ್ರನ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು, ಅದು ಲಾಭಸ್ಥಾನದಲ್ಲಿ ಅತ್ಯಂತ ರಾಜಯೋಗ ಕೊಡುತ್ತೆ. ಮತ್ತೆ ಚಂದ್ರನಿಗೆ ಎರಡನೇ ಮನೆಯಲ್ಲಿ ಅಂದ್ರೆ ಚಂದ್ರನಿಗೆ ಮುಂದಿನ ಮನೆ ರಾಶಿಯಲ್ಲಿ ಶನಿ ಗ್ರಹ ಉಚ್ಚನಾಗಿರ್ತಕ್ಕಂಥದ್ದು. ಶನಿ ನೋಡಿ ವಿಶಾಖ ನಕ್ಷತ್ರದಲ್ಲಿ ಉಚ್ಚನಾಗಿದ್ದಾನೆ. ಸೊ ಒಂದು ಜಾತಕದಲ್ಲಿ ಚಂದ್ರನಿಗೆ ಇರುತ್ತೆ ಒಂದು ಚಂದ್ರನಿಗೆ ಯಾವುದೇ ಒಂದು ಗ್ರಹ ಮುಂದ್ಗಡೆ ಇದ್ರೆ ಅದನ್ನ ಸುನಪಯೋಗ ಅಂತ ಕರಿತೀವಿ. ಈ ತರ ಸುನಪಯೋಗ ಇದ್ದವರಿಗೆ ಅವರು ಹುಟ್ಟುವಾಗ್ಲೇನೆ, ಅವರು ಹುಟ್ಟಿದ ಸಂದರ್ಭದಲ್ಲೇ ಅವರ ಪಿತ್ರಾರ್ಜಿತ ಮುಖಾಂತರ ಆಸ್ತಿ ಬರ್ತಕ್ಕಂಥದ್ದು, ಧನಯೋಗ ಉಂಟಾಗ್ತಕ್ಕಂಥದ್ದು, ಶ್ರೀಮಂತಿಕೆ ಬರ್ತಕ್ಕಂಥದ್ದು ಜಾತಕದಲ್ಲಿ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಯಾವುದೇ ವ್ಯಕ್ತಿ ಜಾತಕದಲ್ಲಿ ನೋಡ್ಕೊಳ್ಳಿ ನೀವು, ಚಂದ್ರನಿಗೆ ಮುಂದ್ಗಡೆ ಯಾವ್ದಾದ್ರು ಒಂದು ಗ್ರಹ ಇದ್ದು ಆ ಗ್ರಹ ಕೇಂದ್ರ ಸ್ಥಾನವಾಗಿದ್ರೆ ಅಥವಾ ಆ ಗ್ರಹ ಉಚ್ಚವಾಗಿದ್ರೆ, ಆ ಗ್ರಹ ಏನಾದ್ರೂ ಸ್ವಕ್ಷೇತ್ರ ಆಗಿದ್ರೆ, ಚಂದ್ರನಿಗೆ ಮುಂದ್ಗಡೆ ಇರ್ತಕ್ಕಂಥ ಗ್ರಹಕ್ಕೆ ಬಲ ಇರಬೇಕು, ಅದು ಸ್ವಕ್ಷೇತ್ರ ಆಗಿರ್ಬೇಕು, ಇಲ್ಲ ಉಚ್ಚ ಆಗಿರ್ಬೇಕು, ಇಲ್ಲ ಕೇಂದ್ರ ಸ್ಥಾನಗಳಲ್ಲಿ ಆಗಿರ್ಬೇಕು, ಇಲ್ಲ ಶುಭ ಗ್ರಹ ಆಗಿರ್ಬೇಕು, ಇಲ್ಲ ಚಂದ್ರನಿಗೆ ಮಿತ್ರ ಗ್ರಹಗಳಾಗಿರ್ಬೇಕು. ಆ ರೀತಿಯಾಗಿದ್ದಾಗ ಆ ವ್ಯಕ್ತಿ ಜಾತಕದಲ್ಲಿ ಹುಟ್ಟಿದ ತಕ್ಷಣನೇ, ಮಗುವಾಗಿದ್ದಾನೆ, ಅವ್ರು ಹುಟ್ಟುವಾಗ್ಲೇನೆ ಬರುವಾಗ್ಲೇನೆ ಪಿತ್ರಾರ್ಜಿತ ಆಸ್ತಿ ಮುಖಾಂತರ ಶ್ರೀಮಂತ ಮನೆತನದಲ್ಲಿ ಶ್ರೀಮಂತಿಕೆನ ಪಡ್ಕೊಂಡೇ ಬರ್ತಾರೆ. ನೋಡಿ, ಈ ವ್ಯಕ್ತಿನಷ್ಟೇ ಚಂದ್ರನಿಗೆ ಮುಂದಿನ ರಾಶಿಯಲ್ಲಿ ಶನಿ ಉಚ್ಚನಾಗಿರ್ತಕ್ಕಂಥದ್ದು, ಆ ರಾಶಿಯಾಧಿಪತಿ ಅಂದ್ರೆ ಆ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಚಂದ್ರನ ಮನೆಯಲ್ಲಿ 11ರಲ್ಲಿ ಧನಸ್ಥಾನಾಧಿಪತಿ ರವಿಯ ಜೊತೆ ಇರ್ತಕ್ಕಂಥದ್ದು ರಾಜಯೋಗ ಕೊಡುತ್ತೆ. ವಿಪರೀತವಾದ ಧನಯೋಗ, ಶ್ರೀಮಂತಿಕೆನ ಕೋಟ್ಯಾಧಿಪತಿ ಯೋಗ ಕೊಡುತ್ತೆ. ನಂತರ ಇನ್ನ ಬಹಳ ವಿಶೇಷವಾಗಿ ಇಲ್ಲಿ ನೋಡ್ಬೇಕಾಗಿರ್ತಕ್ಕಂಥದ್ದು ಚಂದ್ರನಿಗೆ ಕೇಂದ್ರ ಸ್ಥಾನದಲ್ಲಿ 4ನೇ ಮನೆಯಲ್ಲಿ ಗುರು ಇರ್ತಕ್ಕಂಥದ್ದು ಗಜಕೇಸರಿ ಯೋಗ ಉಂಟಾಗ್ತದೆ. ಸೊ ಚಂದ್ರನಿಗೆ ಇಲ್ಲಿ ಅನಫ ಯೋಗ ಸುನಫ ಯೋಗ ಇರೋ ಜೊತೆಗೆ ಚಂದ್ರನಿಗೆ 4ನೇ ಮನೆ ಕೇಂದ್ರ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು ವಿಪರೀತವಾದ ರಾಜಯೋಗನ ಕೊಡುತ್ತೆ. ಆಮೇಲೆ ಯಾವುದೇ ಒಂದು ದುಸ್ಥಾನಾಧಿಪತಿ ದುಸ್ಥಾನದಲ್ಲೇ ಇದ್ರೆ, ಅಂದ್ರೆ 6, 7, 6, 8, 12 ಈ ಮನೆಗಳ ಅಧಿಪತಿಗಳು ಆ ಮನೆಯಲ್ಲೇ ಇದೆ, ಅತ್ಯಂತ ಹೆಚ್ಚು ರಾಜಯೋಗ. ನೋಡಿ, ಇಲ್ಲಿ ಕಟಕ ಲಗ್ನಕ್ಕೆ ಗುರು ಯೋಗಕಾರಕ. ಆ ಗುರು ತನ್ನ ಸ್ವಂತ ಮನೆಯಲ್ಲೇ ಧನುರ್ರಾಶಿಯಲ್ಲೇ ಇರ್ತಕ್ಕಂಥದ್ದು, ವಿಶೇಷವಾಗಿ ಮೂಲ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಆ ಮೂಲ ನಕ್ಷತ್ರಾಧಿಪತಿ ಕೇತುನು ಸಹ ಗುರುವಿನ ಜೊತೆಯಲ್ಲೇ ಇರ್ತಕ್ಕಂಥದ್ದು ವಿಪರೀತವಾದ ಧನಯೋಗನ ಉಂಟು ಮಾಡಿಕೊಡುತ್ತಾನೆ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಆರಲ್ಲೇ ಇದ್ದಾಗ ಜೊತೆಲೆ ಗುರು ತನ್ನ ಸ್ವಕ್ಷೇತ್ರ, ಆಮೇಲೆ ಮೂಲ ತ್ರಿಕೋಣ, ಗುರುವಿಗೆ ಧನುರ್ರಾಶಿ ಮೂಲ ತ್ರಿಕೋಣ ಆಗ್ತದೆ. ಅದರಲ್ಲೂ ಮೂಲ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಮೂಲ ನಕ್ಷತ್ರಾಧಿಪತಿ ಕೇತು ಸಹ ಆರನೇ ಮನೆಯಲ್ಲಿ ಗುರುವಿನ ಜೊತೆಲೇ ಇರ್ತಕ್ಕಂಥದ್ದು. ನಂತರ ಗುರುವಿಗೆ ಕೇಂದ್ರ ಸ್ಥಾನದಲ್ಲಿ ಚಂದ್ರ ಇರ್ತಕ್ಕಂಥದ್ದು ಗಜಕೇಸರಿ ಯೋಗ ಉಂಟಾಗ್ತದೆ. ಹೀಗಾಗಿ ಜಾತಕದಲ್ಲಿ ವಿಪರೀತವಾದ ಯೋಗ ಖಂಡಿತವಾಗ್ಲೂ ಧನಯೋಗ, ರಾಜಯೋಗ ಖಂಡಿತವಾಗ್ಲೂ, ಆಮೇಲೆ ರಾಜಕೀಯಕ್ಕೆ ಸಂಬಂಧಪಟ್ಟಿದ ರಾಜಯೋಗನೂ ಸಹ ಈ ಜಾತಕದಲ್ಲಿ ಕಾಣಿಸ್ತಾ ಇದೆ. ನಂತರ ನೋಡಿ, ಈ ಜಾತಕದಲ್ಲಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ, ಐದನೇ ಮನೆ ಅಧಿಪತಿ ಕುಜ, ಮತ್ತೆ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ ಭಾಗ್ಯಸ್ಥಾನದಲ್ಲಿ 9ನೇ ಮನೆ ದೈವಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಪಿತೃಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸೊ ಹಂಗಾಗಿ 9ನೇ ಮನೆ ಅಧಿಪತಿ ಆರಲ್ಲೇ ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. 9ನೇ ಮನೆಗೆ 10ನೇ ಮನೆ ಅಧಿಪತಿ ಮತ್ತೆ 5ನೇ ಮನೆ ಅಧಿಪತಿ ಬಂದಿರೋದ್ರಿಂದ ತಂದೆಯಿಂದ, ತಂದೆ ತಾತನ ಮುಖಾಂತರ ಪಿತ್ರಾರ್ಜಿತ ಆಸ್ತಿ ಯಥೇಚ್ಛವಾಗಿ ಭೂಮಿ ಯೋಗ, ಧನಯೋಗ, ಶುಭಯೋಗ, ಶ್ರೀಮಂತಿಕೆ ತಂದೆ ತಾತರ ಪಿತ್ರಾರ್ಜಿತ ಆಸ್ತಿಗಳ ಮುಖಾಂತರನೇ ಇವರಿಗೆ ಅತಿ ಹೆಚ್ಚು ಶ್ರೀಮಂತಿಕೆ ಬಂದಿರತಕ್ಕಂಥದ್ದು. ಯಾಕೆಂದ್ರೆ ಪಿತೃಕಾರಕ ರವಿ ಇಲ್ಲಿ ಧನಸ್ಥಾನಾಧಿಪತಿಯಾಗಿ ಲಗ್ನದಲ್ಲಿ ಕೇಂದ್ರದಲ್ಲಿ ಇರ್ತಕ್ಕಂಥದ್ದು, ಮತ್ತೆ 9ನೇ ಮನೆಯ ಪಿತೃಸ್ಥಾನಾಧಿಪತಿ ಆಗಿರ್ತಕ್ಕಂಥ ಗುರುಗ್ರಹ ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋಣ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಆ 9ನೇ ಮನೆಗೆ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಮತ್ತೆ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಆ ಕುಜ ಇಲ್ಲಿ ಉತ್ತರ ಫಲ್ಗುಣಿ, ಉತ್ತರ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ನಕ್ಷತ್ರ ಇಲ್ಲಿ ಬಂದು ಶನಿಯ ನಕ್ಷತ್ರ. ಆ ಶನಿ ಇಲ್ಲಿ ಉಚ್ಚ ಆಗಿರ್ತಕ್ಕಂಥದ್ದು. ಯಾವುದೇ ಒಂದು ಗ್ರಹ ಒಂದು ನಕ್ಷತ್ರದಲ್ಲಿದ್ರೆ ಆ ನಕ್ಷತ್ರಾಧಿಪತಿ ಏನಾದ್ರೂ ಉಚ್ಚನಾಗಿದ್ದರೆ, ಸ್ವಕ್ಷೇತ್ರದಲ್ಲಿದ್ದರೆ, ಕೇಂದ್ರ ಸ್ಥಾನಗಳಲ್ಲಿದ್ರೆ ಆ ನಕ್ಷತ್ರದಲ್ಲಿರ್ತಕ್ಕಂಥ ಗ್ರಹಕ್ಕೆ ಅತ್ಯಂತ ಹೆಚ್ಚು ಬಲ ಬರುತ್ತೆ. ಆ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ರಾಜಯೋಗನ ಆ ಗ್ರಹ ಕೊಟ್ಟೇ ಕೊಡುತ್ತೆ. ಸೊ ಈ ಜಾತಕದ ವ್ಯಕ್ತಿಗೆ ಇದು ಭಾವಕುಂಡಲಿ ಇರತಕ್ಕಂಥ ಗ್ರಹಗಳ ರಾಜಯೋಗ. ಇದು ನವಾಂಶದಲ್ಲಿ ನೋಡೋದಾದ್ರೆ ನೋಡಿ, ನೀವು ನವಾಂಶದಲ್ಲಿ ಮೀನ ಲಗ್ನ ಬರುತ್ತೆ. ಮೀನ ಲಗ್ನಕ್ಕೆ ಧನಸ್ಥಾನಾಧಿಪತಿ ಇಲ್ಲಿ ಕುಜ ಬರ್ತಾನೆ, ಎರಡನೇ ಮನೆ ಅಧಿಪತಿ. ಎರಡನೇ ಮನೆ ಅಧಿಪತಿ ಕುಜ ಎಲ್ಲಿದ್ದಾನೆ ಜಾತಕದಲ್ಲಿ? ಕೇಂದ್ರ ಸ್ಥಾನದಲ್ಲಿ 7ರಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಕುಜನ ಮಿತ್ರಗ್ರಹ ರವಿ ನೋಡ್ತಾ ಇರ್ತಕ್ಕಂಥದ್ದು. ಧನಕಾರಕ ಗುರುಗ್ರಹ ಇಲ್ಲಿ ಸ್ವಕ್ಷೇತ್ರದಲ್ಲಿದ್ರೆ ಇಲ್ಲಿ ಧನಕಾರಕ ಗುರುಗ್ರಹ ಮೂರನೇ ಮನೆಯಲ್ಲಿ ಇರ್ತಕ್ಕಂಥದ್ದು. 4 ಮತ್ತು 7ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕೇಂದ್ರ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧನ ಜೊತೆ ಶುಭಗ್ರಹ ಜೊತೆ ಗುರು ಇರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ, ಅದು ಸಹ ಉತ್ತಮವಾದಂತ ಯೋಗ ಕೊಡುತ್ತೆ. ಮತ್ತೆ ಈ ನವಾಂಶದಲ್ಲಿ ಚಂದ್ರನಿಗೆ ಮತ್ತೆ ಹಿಂದಿನ ಮತ್ತೆ ಮುಂದಿನ ರಾಶಿಗಳಲ್ಲಿ ಗ್ರಹಗಳಿರ್ತಕ್ಕಂಥದ್ದು ಸುನಫ ಯೋಗ. ನವಾಂಶದಲ್ಲೂ ಚಂದ್ರನಿಗೆ ಸುನಫ ಯೋಗ ಇರೋದ್ರಿಂದ ಖಂಡಿತವಾಗ್ಲೂ ಅತ್ಯುತ್ತಮವಾದಂಥ ಒಂದು ಧನಯೋಗ ಉಂಟಾಗ್ತಕ್ಕಂಥ ಒಂದು ಗ್ರಹಗಳ ಬಲಾಬಲ ಜಾತಕದಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಜಾತಕದಲ್ಲಿ ಲಗ್ನದಲ್ಲಿರ್ತಕ್ಕಂಥ ರವಿ ಧನಸ್ಥಾನಾಧಿಪತಿಯಾಗಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು ಕೇಂದ್ರ ಸ್ಥಾನಕ್ಕೆ ಶುಭಯೋಗ, ಧನಾರ್ಜನೆಯಲ್ಲಿ ವಿಪರೀತವಾದ ರಾಜಯೋಗ ಕೊಡುತ್ತೆ. ಮತ್ತೆ ಶುಕ್ರ 4 ಮತ್ತು 11 ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದ್ರಿಂದ ಅದು ಜಲಸ್ಥಾನ ಕರ್ಕಾಟಕ ರಾಶಿ ಆಗಿರೋದ್ರಿಂದ ಅದು ಪುಷ್ಯ ನಕ್ಷತ್ರದಲ್ಲಿ ರವಿ ಮತ್ತು ಶುಕ್ರ ಇರೋದ್ರಿಂದ ಆ ಪುಷ್ಯ ನಕ್ಷತ್ರ ಅಧಿಪತಿ ಶನಿ ಉಚ್ಚನಾಗಿರೋದ್ರಿಂದ ಖಂಡಿತವಾಗ್ಲೂ ನಾಲ್ಕನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಜುಕೇಶನ್ನು, ನಾಲ್ಕನೇ ಭಾವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾಹನ ಯೋಗ, ಭೂಮಿ ಯೋಗ, ಸ್ವಂತ ಮನೆ ಯೋಗ, ತಾಯಿ ಸುಖ, ತಾಯಿ ಕಡೆಯಿಂದ ಒಂದು ಧನಯೋಗ ಅಥವಾ ಆಸ್ತಿ ಯೋಗ ಎಲ್ಲನೂ ಸಹ ಈ ಜಾತಕದ ವ್ಯಕ್ತಿಗೆ ಸಿಗ್ತಕ್ಕಂಥದ್ದು. ಜೊತೆಗೆ ಲಾಭಸ್ಥಾನಾಧಿಪತಿನೂ ಶುಕ್ರ ಆಗಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಅಥವಾ ಇವರು ಮಾಡ್ತಕ್ಕಂಥ ಒಂದು ಕೆಲಸಗಳಲ್ಲಿ ಅತಿಯಾದ ಲಾಭ ಮಾಡ್ತಕ್ಕಂಥದ್ದು, ವಿದೇಶಿ ಪ್ರಯಾಣ ಮಾಡ್ತಕ್ಕಂಥದ್ದು, ಆಮೇಲೆ ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥದ್ದು ಎಲ್ಲ ಸಹ ರವಿ ಮತ್ತು ಶುಕ್ರನಿಂದ ಉಂಟಾಗ್ತದೆ. ನಂತರ ಬಹಳ ವಿಶೇಷವಾಗಿ ಇಲ್ಲಿ ಚಂದ್ರನಿಗೆ ಸುನಫಯೋಗದಿಂದ ಅತ್ಯಂತ ರಾಜಯೋಗ ಇದೆ, ಅನಫಯೋಗದಿಂದ ಇಲ್ಲ. ಇಲ್ಲಿ ಸ್ವಲ್ಪ ಬುಧ ಚಂದ್ರನಿಗೆ ಹಿಂದಿನ ರಾಶಿಯಲ್ಲಿ ಇರ್ತಕ್ಕ ಯಾವುದೇ ಒಂದು ಗ್ರಹ ಇದ್ರೆ ಅದು ಅನಫಯೋಗ ಆಗ್ತದೆ. ಆದ್ರೆ ಚಂದ್ರನಿಗೆ ಅನಫಯೋಗದಿಂದ ಸ್ವಲ್ಪ ಇಲ್ಲಿ ಮೈನಸ್ ಇದೆ, ಸ್ವಲ್ಪ ನೆಗೆಟಿವ್ ಕೆಟ್ಟದೇ ಇದೆ, ದೋಷ ಇದೆ. ಆದ್ರೆ ಸುನಫಯೋಗದಿಂದ ರಾಜಯೋಗ ಇದೆ. ಸುನಫಯೋಗದಿಂದ ಯಾವ ರೀತಿ ರಾಜಯೋಗ ಅಂದ್ರೆ ಚಂದ್ರನಿಗೆ ಇರತಕ್ಕಂಥ ಮುಂದಿನ ರಾಶಿಯಲ್ಲಿ ಗ್ರಹ ಉಚ್ಚಸ್ಥನಾಗಿದ್ದಾನೆ. ಶನಿ ಗ್ರಹ ತುಲಾರಾಶಿಯಲ್ಲಿ ಉಚ್ಚನಾಗ್ತಾನೆ. ಮತ್ತೆ ಆ ತುಲಾರಾಶಿ ಅಧಿಪತಿ ಶುಕ್ರ ಚಂದ್ರನ ಮನೆಯಲ್ಲಿ ಕರ್ಕಟ ರಾಶಿಯಲ್ಲಿ ಕೇಂದ್ರ ಮೂಲ ತ್ರಿಕೋಣ ಸ್ಥಾನದಲ್ಲಿ ಇರತಕ್ಕಂಥದ್ದು ರಾಜಯೋಗ ಕೊಡುತ್ತೆ. ನಂತರ ಶನಿ ಇರ್ತಕ್ಕಂಥ ನಕ್ಷತ್ರಾಧಿಪತಿ ವಿಶಾಖ ನಕ್ಷತ್ರಾಧಿಪತಿ ಗುರು ತನ್ನ ಸ್ವಂತ ಮನೆಯಲ್ಲಿ ಮೂಲ ತ್ರಿಕೋಣ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಶುಭ ಫಲಗಳನ್ನೇ ಕೊಡುತ್ತೆ. ಹಾಗಾಗಿ ಈ ಒಂದು ಜಾತಕದ ವ್ಯಕ್ತಿಗೆ ರವಿ ಮತ್ತೆ ಶುಕ್ರ, ನಂತರ ಚಂದ್ರ, ಚಂದ್ರನಿಗಿಂತ ಹೆಚ್ಚಾಗಿ ಶನಿ, ಶನಿ ನಂತರ ಗುರು ಮತ್ತೆ ಕೇತು ಮತ್ತೆ ಕುಜ, ಈ ಒಂದು 6 ಗ್ರಹಗಳು ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಕ್ಕಂಥ, ಅದು ಧನಯೋಗ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥ ಈ ಜಾತಕ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಯೋಗ. ನಂತರ ಇಲ್ಲಿ ಇನ್ನು ಕೆಲವೊಂದು 2 ಗ್ರಹಗಳು ಎಷ್ಟು ಶ್ರೀಮಂತಿಕೆ ಇದ್ರು ವಿಪರೀತವಾದ ಖರ್ಚು ಮಾಡತಕ್ಕಂಥದ್ದು, ವಿಪರೀತವಾಗಿ ಕೆಲವಷ್ಟು ಅಡ್ಡಿ ಆತಂಕಗಳನ್ನ ಕೊಡ್ತಕ್ಕಂಥದ್ದು, ಧನನ ಪೋಲು ಮಾಡತಕ್ಕಂಥದ್ದು, ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡಿಸ್ತಕ್ಕಂಥದ್ದು, ಕೆಲವೊಂದು ಟೈಮ್ ದುಡ್ಡು ಅನ್ಯಥಾ ವೇಸ್ಟ್ ಆಗಿ ಸುಮ್ಮನೆ ಋತುವಾಗಿ ಖರ್ಚಾಗ್ತಕ್ಕಂಥ ಒಂದು ಕೆಟ್ಟ ದೋಷನೂ ಇದೆ. ಅದು ಯಾವ ರೀತಿ ಅಂದ್ರೆ ನೋಡಿ, ಇಲ್ಲಿ ಬುಧ 12ನೇ ಮನೆ ಮತ್ತೆ 3ನೇ ಮನೆ ಅಧಿಪತಿಯಾಗಿ ಉಪಚಯ ಸ್ಥಾನ ಅಂತ ಮೂರನೇ ಮನೆದ ಈ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ 12ನೇ ಮನೆ ಲಾಸ್ ಹೌಸ್ ವ್ಯಯಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಧನಸ್ಥಾನದಲ್ಲಿ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು. ಆಕ್ಚುಲಿ ಬುಧನಿಗೆ ಎರಡನೇ ಮನೆ ಶುಭನೇ, ವಾಕ್ಸ್ಥಾನಾಧಿಪತಿ ವಾಣಿ ಸ್ಥಾನ ಅಂತೀವಿ. ಬುಧನ ಎರಡನೇ ಮನೆ ಉತ್ತಮವಾದಂಥ ಮಾತುಗಾರಿಕೆ ಇರುತ್ತೆ ಅಂತ ಹೇಳ್ತೀವಿ. ಆದ್ರೆ 12ನೇ ಮನೆ ಅಧಿಪತಿಯಾಗಿ ಬಂದಿರೋದ್ರಿಂದ ಇಲ್ಲಿ ಕೆಲವೊಂದಷ್ಟು ದೋಷಗಳು ಉಂಟಾಗ್ತದೆ. ಅವ್ರು ಮಾತಾಡ್ತಕ್ಕಂಥ ಮಾತಲ್ಲೇ ದುಡುಕು ಸ್ವಭಾವ ಇರ್ತಕ್ಕಂಥದ್ದು, ಕೆಲವೊಂದು ಟೈಮಲ್ಲಿ ವಿಪರೀತವಾಗಿ ಓವರ್ ಕಾನ್ಫಿಡೆನ್ಸ್ ಹೆಚ್ಚಾಗಿ ಮಾತಾಡ್ತಕೊಂಡು ಜಗಳ ಮಾಡ್ಕೊಳ್ತಕ್ಕಂಥದ್ದು, ಅಗತ್ಯಕ್ಕಿಂತ ಹೆಚ್ಚಾಗಿ ಧನನ ಖರ್ಚು ಮಾಡ್ತಕ್ಕಂಥದ್ದು, ಒಂದಷ್ಟು ದುಡ್ಡು ವ್ಯರ್ಥ ಮಾಡ್ಕೊಳ್ತಕ್ಕಂಥ ಯೋಗ ಈ ಬುಧ 12ನೇ ಮನೆ ಬುಧನಿಂದ ಉಂಟಾಗ್ತದೆ. ಅದಕ್ಕಾಗಿ ಚಂದ್ರನಿಗೆ ಹಿಂದ್ಗಡೆ ಇರತಕ್ಕಂಥ ಬುಧ ಇಲ್ಲಿ 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಈ ಒಂದು ಅನಪಯೋಗದಿಂದ ಚಂದ್ರನಿಗೆ ಸ್ವಲ್ಪ ದುಡ್ಡು ವ್ಯರ್ಥ ಆಗ್ತದೆ, ಧನ ವ್ಯರ್ಥ ಆಗ್ತದೆ. ಆದರೆ ಚಂದ್ರನಿಗೆ ಅದಕ್ಕಿಂತ ಹೆಚ್ಚು ಫಲನ ಶನಿ ಇಲ್ಲಿ ಸುನಪಯೋಗದಿಂದ ಕೊಡ್ತಾನೆ. ಹಾಗಾಗಿ ಚಂದ್ರನಿರ್ತಕ್ಕಂಥ ಸ್ಥಾನ ಬಹಳ ಇಂಪಾರ್ಟೆಂಟ್ ಜಾತಕದಲ್ಲಿ. ದುಡ್ಡಿನ ವಿಚಾರದಲ್ಲಿ ಚಂದ್ರನ ಒಂದು ಬಲನ ತುಂಬಾ ವಿಶೇಷವಾಗಿ ನೋಡ್ಬೇಕಾಗ್ತದೆ. ಯಾಕಂದ್ರೆ ಚಂದ್ರನಿಗೆ ಅನಪಯೋಗ ಸುನಪಯೋಗ ಇದ್ರೆ ಅದು ತುಂಬಾ ಬಲ ಕೊಡುತ್ತೆ. ಚಂದ್ರನಿಗೆ ಕೇಂದ್ರ ಸ್ಥಾನಗಳಲ್ಲಿ ತನ್ನ ಮಿತ್ರಗಳಾಗಿದ್ರೆ ಅದು ಹೆಚ್ಚು ಇನ್ನೂ ರಾಜಯೋಗ ಕೊಡುತ್ತೆ. ಯಾಕಂದ್ರೆ ಚಂದ್ರನಿಗೆ ಕೇಂದ್ರ ಸ್ಥಾನಗಳಲ್ಲಿ ಗುರು ಇರ್ತಕ್ಕಂಥದ್ದು 4ನೇ ಮೇಲೆ ಗಜಕೇಸರಿ ಯೋಗ, ಅದು ತುಂಬಾ ರಾಜಯೋಗ ಕೊಡುತ್ತೆ. ನಂತರ ಇನ್ನು ಸಪ್ತಮದಲ್ಲಿ 7ನೇ ಮನೆಯಲ್ಲಿ ಚಂದ್ರನಿಗೆ 7ನೇ ಮನೆಯಲ್ಲಿ ತನ್ನ ಮಿತ್ರಗ್ರಹ ಕುಜ ಇರತಕ್ಕಂಥದ್ದು, ಅದು ಶಶಿಮಂಗಳ ಯೋಗ ಉಂಟಾಯ್ತು, ಅದು ಇನ್ನೂ ಹೆಚ್ಚು ರಾಜಯೋಗ ಕೊಡುತ್ತೆ. ಈ ರೀತಿಯಾಗಿ ರಾಹು ಇನ್ನ ಇಲ್ಲಿಂದ ಕೌಂಟ್ ಮಾಡ್ಕೊಂಡ್ರೆ ರಾಹು 10ನೇ ಭಾವಕ್ಕೆ ಬರ್ತಾನೆ. ಎಲ್ಲಾ ಕೇಂದ್ರ ಸ್ಥಾನಗಳಲ್ಲೂ ಗ್ರಹಗಳೇ ಇರೋದ್ರಿಂದ ಅದರಲ್ಲೂ ವಿಶೇಷವಾಗಿ ಶುಭ ಗ್ರಹಗಳು ಕೇಂದ್ರ ಸ್ಥಾನದಲ್ಲಿ ತನ್ನ ಮಿತ್ರ ಗ್ರಹಗಳು ಕೇಂದ್ರ ಸ್ಥಾನದಲ್ಲಿ 2 ಗ್ರಹ ಇರೋದ್ರಿಂದ ಅತ್ಯಂತ ಹೆಚ್ಚು ಶುಭ ಫಲಗಳನ್ನೇ ಕೊಡ್ತಕ್ಕಂಥದ್ದು. ನಂತರ 12ನೇ ಮನೆಯಲ್ಲಿ ರಾಹು ಇರತಕ್ಕಂಥದ್ದು ಸುಮ್ಮನೆ ಋತುವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ಓಡಾಟ, ಸಂಚಾರ, ಫಾರಿನ್ ಕಂಟ್ರಿ ವಿದೇಶ ಪ್ರಯಾಣಗಳು ಹೋಗ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ದುಡ್ಡನ್ನ ಅನ್ಯ ವಿದೇಶಿ ವಸ್ತುಗಳಿಗೆ, ಬೇರೆ ಒಂದು ವಿಚಾರಗಳಿಗೆ, ಅಗತ್ಯ ಇಲ್ಲದ ವಿಚಾರಗಳಿಗೆಲ್ಲ ಭೋಗ ಜೀವನಕ್ಕೆ ವ್ಯರ್ಥವಾಗಿ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು, ದುಡ್ಡು ಒಂದಷ್ಟು ವಿಚಾರದಲ್ಲಿ ಕಳ್ತನ ಆಗ್ತಕ್ಕಂಥದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು, ಲಾಸ್ ಮಾಡ್ಕೊಳ್ತಕ್ಕಂಥದ್ದು ಸಹ ಈ ಜಾತಕದಲ್ಲಿದೆ. ಅದಕ್ಕೆ ರಾಹು 12ನೇ ಮನೆ ಸ್ವಲ್ಪ ಇದು ನಾನು ರೆಡ್ ಮಾರ್ಕ್ ಅಲ್ಲಿ ಡೇಂಜರ್ ಸಿಂಬಲ್ ಹಾಕಿದ್ದೀನಿ. ಇಲ್ಲೂ ಸಹ ಬುಧ 12ನೇ ಮನೆ ಅಧಿಪತಿಯಾಗಿ 2ಕ್ಕೆ ಬಂದಿರೋದ್ರಿಂದ ಇದು ಸ್ವಲ್ಪ ಇಲ್ಲಿ ದೋಷ ಇದೆ ಅಂತ ಅದಕ್ಕೆ ರೆಡ್ ಮಾರ್ಕ್ ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಈ ಬುಧ ಮತ್ತೆ ರಾಹುವಿನ ಎರಡು ಕಾಂಬಿನೇಷನ್ ಸ್ವಲ್ಪ ಇಲ್ಲಿ ದುಡ್ಡಿಗೆ ಸ್ವಲ್ಪ ದುಡ್ಡಿಂದ ವ್ಯರ್ಥ ಆಗೋದು ಬಿಟ್ರೆ ಆ ಎರಡು ಅದೇನೋ ಅಷ್ಟೊಂದು ತೀವ್ರವಾಗಿ ತೊಂದರೆ ಕೊಡೋದಿಲ್ಲ ಇವ್ರಿಗೆ. ಯಾವುದೇ ರೀತಿಯ ಒಂದು ಅದೇನೋ ಲೆಕ್ಕಕ್ಕೆ ಬರೋದಿಲ್ಲ, ಅದು ತುಂಬಾ ಅವ್ರಿಗೆ ಲಾಸ್ ಮಾಡೋದು, ಲಾಸ್ ಅನ್ಸೋದು ಇಲ್ಲ. ಯಾಕೆಂದ್ರೆ ಅದಕ್ಕಿಂತ 10 ಪಟ್ಟು ದುಪ್ಪಟ್ಟು ಲಾಭ ಕೊಡತಕ್ಕಂಥದ್ದು ಇಲ್ಲಿ ಶನಿಯಿಂದ, ಗುರುಯಿಂದ, ಕುಜನಿಂದ ಮತ್ತೆ ಶುಕ್ರ ರವಿಯಿಂದ ಅತ್ಯಂತ ಹೆಚ್ಚು ಶ್ರೀಮಂತಿಕ ಯೋಗ ಇದೆ, ಧನಯೋಗ ಇದೆ, ಪಿತ್ರಾರ್ಜಿತ ಆಸ್ತಿ ಬಲ ಇದೆ. ಜಾತಕದಲ್ಲಿ ಉನ್ನತ ಮಟ್ಟವಾದಂಥ ರಾಜಯೋಗ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ರಾಹು 12ನೇ ಮನೆ ರಾಹು ಮತ್ತೆ 12ನೇ ಮನೆ ಅಧಿಪತಿ ಬುಧನ ಒಂದು ಇಲ್ಲಿ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅಷ್ಟೊಂದೇನು ಇವರಿಗೆ ತೊಂದರೆ ಕೊಡೋಕ್ಕೆ ಚಾನ್ಸ್ ಇಲ್ಲ. ಇರೋದ್ರಲ್ಲಿ ಸಣ್ಣ ಪುಟ್ಟ ಒಂದಷ್ಟು ದುಡ್ಡು ವ್ಯರ್ಥ ಆಗ್ಬೋದು ಬಿಟ್ರೆ ಇನ್ ಮಿಕ್ಕಿದಷ್ಟು ಅಪಾರವಾದ ಶ್ರೀಮಂತಿಕೆ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಸೊ ಹಂಗಾಗಿ ನಾವು ಜಾತಕದಲ್ಲಿ ಧನ ವಿಚಾರದಾಗ ನೋಡ್ಬೇಕಾದ್ರೆ ಲಗ್ನದಲ್ಲಿ ಯಾವ್ದು ಲಗ್ನ, ಲಗ್ನಕ್ಕೆ ಧನ ಎರಡನೇ ಮನೆ ಭಾವ ನೋಡ್ಬೇಕು. ಎರಡನೇ ಮನೆಯಲ್ಲಿ ಯಾವ ಗ್ರಹ ಇದೆ, ಎರಡನೇ ಮನೆ ಅಧಿಪತಿ ಎಲ್ಲಿದ್ದಾನೆ, ಎರಡನೇ ಮನೆಗೆ ಅಧಿಪತಿಗೆ ಯಾವ ಒಂದು ನಕ್ಷತ್ರದಲ್ಲಿದ್ದಾನೆ, ಅದ್ರ ಮನೆ ಅಧಿಪತಿ ಆ ನಕ್ಷತ್ರ ಅಧಿಪತಿ ಏನಾಗಿದ್ದಾನೆ, ಮತ್ತೆ ಕೇಂದ್ರ ಸ್ಥಾನಗಳಲ್ಲಿ ಯಾವ ಗ್ರಹ ಉಚ್ಚವಾಗಿದೆ, ನೀಚವಾಗಿದೆ, ಮತ್ತೆ ಯಾವ ದಶಾಭುಕ್ತಿ ನಡೀತಾ ಇದೆ, ಮತ್ತೆ ಚಂದ್ರನ ಪರಿಸ್ಥಿತಿ ಹೇಗಿದೆ, ಚಂದ್ರನಿಗೆ ಹಿಂದೆ ಮುಂದೆ ಯಾವ ಯಾವ ಗ್ರಹಗಳಿದೆ, ಚಂದ್ರನಿಗೆ ಕೇಂದ್ರ ಸ್ಥಾನಗಳಲ್ಲಿ ಯಾವ ಗ್ರಹಗಳಿದೆ, ಇವುಗಳೆಲ್ಲ ನಾವು ಕೌಂಟ್ ಮಾಡಿದಾಗ ಖಂಡಿತವಾಗ್ಲೂ ಆ ಒಂದು ಯೋಗ ಇದೆಯಾ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಈ ಜಾತಕದ ವ್ಯಕ್ತಿಗೆ ಆರನೇ ಮನೆ ಅಧಿಪತಿ ಆರರಲ್ಲಿ ಇರ್ತಕ್ಕಂಥದ್ದು ರಾಜಯೋಗ, ಮತ್ತೆ ಆ ಚಂದ್ರನಿಗೆ ಎರಡನೇ ಮನೆಯಲ್ಲಿ ಶನಿ ಉಚ್ಚ ಆಗಿರ್ತಕ್ಕಂಥದ್ದು, ಅದು ಸಹ ಸುನಫ ಯೋಗ ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ಕುಜ ಇಲ್ಲಿ ಐದನೇ ಪೂರ್ವ ಪುಣ್ಯ ಸ್ಥಾನಾಧಿಪತಿಯಾಗಿ 10ನೇ ಮನೆ ಅಧಿಪತಿಗೆ 9ನೇ ಮನೆ ದೈವಸ್ಥಾನಕ್ಕೆ ಬಂದಿರತಕ್ಕಂಥದ್ದು ಪಿತ್ರ ವಿಜಯ ಯಶೇಶ್ವಾಗಿ ಪಿತ್ರಾರ್ಜಿತ ಆಸ್ತಿ ಕೊಡುತ್ತೆ, ತಂದೆಗೆ ದೀರ್ಘಾಯುಷ್ಯ ಕೊಡುತ್ತೆ. ನಂತರ ರವಿ ಇಲ್ಲಿ ಪಿತೃಕಾರಕನಾಗಿ ಧನಸ್ಥಾನಾಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದು, ಅದರಲ್ಲೂ ನಾಲ್ಕನೇ ಮನೆ ಕೇಂದ್ರ ಸ್ಥಾನಾಧಿಪತಿ ಶುಕ್ರ ಜೊತೆ ಇರತಕ್ಕಂಥದ್ದು ವಿಪರೀತವಾದ ಧನಯೋಗನ ಕೊಡುತ್ತೆ ಮತ್ತೆ ರಾಜಕೀಯ ಲಾಭನ ಕೊಡುತ್ತೆ. ಅದು ವಿಶೇಷವಾಗಿ ರವಿ ದಶೆಯಲ್ಲಿ ಅಥವಾ ಶುಕ್ರ ದಶೆಯಲ್ಲಿ ಅಥವಾ ಗುರು ದಶೆಯಲ್ಲಿ, ಶನಿ ದಶೆ, ಎಲ್ಲಾ ದಶೆಗಳಲ್ಲೂ ಸ್ವಲ್ಪ ಆಲ್ಮೋಸ್ಟ್ ಶುಭಯೋಗನೇ ಇದೆ. ಆದ್ರೆ ಈ ಕಟಕ ಲಗ್ನಕ್ಕೆ ಶನಿ ಮತ್ತೆ ಶುಕ್ರ ಸ್ವಲ್ಪ ಯೋಗ ಕಡಿಮೆ ಇರುತ್ತೆ. ಆದ್ರೆ ಕುಜ ಮತ್ತೆ ಗುರುವಿನ ರಾಜಯೋಗ ಅತ್ಯಂತ ಬಲ ಕೊಡುತ್ತೆ. ಸೊ ಮತ್ತೆ ಗುರುವಿನ ದಶೆ ಬಂದಾಗ ವಿಪರೀತವಾದ ರಾಜಯೋಗನ ಅನುಭವಿಸ್ತಾರೆ ಜೀವನದಲ್ಲಿ ಅವರು. ಕೇತು ದಶೆ ಬಂದಾಗೂ ಸಹ ವಿಪರೀತವಾದ ರಾಜಯೋಗ ಇರುತ್ತೆ. ರವಿ ದಶೆಯಲ್ಲೂ ಸಹ ಆ ಒಂದು ಧನಯೋಗ ಶ್ರೀಮಂತ ಯೋಗನ ಯಥೇಚ್ಛವಾಗಿ ಅನುಭವಿಸೋಕ್ಕೆ ಖಂಡಿತವಾಗ್ಲೂ ಯೋಗ ಇದ್ದೇ ಇರುತ್ತೆ. ಇದು ಒಂದು ಸಣ್ಣ ಶ್ರೀಮಂತಿಕೆ ಯೋಗ ಮತ್ತು ಧನಯೋಗಕ್ಕೆ ಸಂಬಂಧಪಟ್ಟಂತ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.